ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದ ಬಸ್ತೀಪುರ ಬಡಾವಣೆಯಲ್ಲಿ ಬುಧವಾರ ನೂತನವಾಗಿ ತೆರೆದಿರುವ ಆಂಗ್ಲ ಮಾಧ್ಯಮ ಶಾಲೆಯನ್ನು ನಗರಸಭೆಯ ಅಧ್ಯಕ್ಷರಾದ ರೇಖಾ ಅವರು ಉದ್ಘಾಟನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಬಿಇಒ ಮಂಜುಳಾ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರು ಸುರೇಶ್, ಸದಸ್ಯರು ಶಾಂತರಾಜು, ಸುಶೀಲಾ, ಸ್ವಾಮಿ ನಂಜಪ್ಪ, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷರಾದ ಬಸ್ತೀಪುರ ರವಿ, ಬಿಆರ್ಪಿ ಹೀನಾ ಕೌಸರ್, ಇಸಿಒ ಬಸವರಾಜು, ಮುಖ್ಯ ಶಿಕ್ಷಕಿ ಹೇಮಾಕ್ಷಿ ಹಾಗೂ ಸಹ ಶಿಕ್ಷಕರು ಸುನಂದಮ್ಮ, ಜಯಲಕ್ಷ್ಮಿ, ಜಯಮ್ಮ, ಸುಧಾರಾಣಿ ಸೇರಿದಂತೆ ಶಾಲೆಯ ಮಕ್ಕಳು ಇದ್ದರು.
ಒಂದಷ್ಟು ಅಚ್ಚುಕಟ್ಟನ್ನ ಮಾಡ್ಕೊಂಡಿದ್ದಾರೆ ಈ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತೆ ಸಹ ಶಿಕ್ಷಕರು. ಅದರಲ್ಲಿ ಒಂದಷ್ಟು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಇದು ಮೊನ್ನೆ ಹೋದ ಇದರಲ್ಲಿ ರಿಪೇರಿ ಆಯಿತು ಈ ರೂಮು, ತಾವೆಲ್ಲರೂ ನೋಡಿರ್ಬೋದು. ಹಂಚಿನ ರೂಮ್ ಆಗಿತ್ತು, ಅದನ್ನೆಲ್ಲವನ್ನ ಕೂಡ ತೆಗೆಸಿ ಶೀಟ್ ಹಾಕಿ ಒಂದು ವ್ಯವಸ್ಥೆ ಆಯಿತು.
ಹೌದು, ಶೀಟ್ ಎಲ್ಲ
ಅದೇ ರೀತಿ ನಮಗೆ ಇನ್ನೂ ಕೂಡ ಒಂದೆರಡು ಒಂದು ರೂಮು ರಿಪೇರಿ ವ್ಯವಸ್ಥೆ ಇದೆ.
ಆಗಬೇಕು
ನಮ್ಮ ಇಲಾಖೆ ಕಡೆಯಿಂದ ಅದನ್ನ ರಿಪೇರಿಗೆ ನಾವು ಪಟ್ಟಿ ಮಾಡಿ ಕೊಟ್ಟಿದ್ದೀವಿ, ಆಗುತ್ತೆ ನಮ್ಮ ಇಲಾಖೆ ಕಡೆಯಿಂದ. ಕಾಂಪೌಂಡ್ ಆಗ್ಬೇಕು, ನಗರಸಭಾ ಅಧ್ಯಕ್ಷರನ್ನ ಮನವಿ ಮಾಡ್ಕೊಳ್ತೇನೆ ಮೇಡಮ್. ಈಗಾಗಲೇ ಮೊನ್ನೆ Sir M L A sir ಅವರು ಅಲ್ಲಿ ಸಿಕ್ಕಿದ್ದಾಗ ದೇವಸ್ಥಾನದ ಹತ್ರ ಮಾತಾಡಿದ್ವಿ.
madam. ಎಂಬತ್ತೈದು metre
ಅವತ್ತು ಮಾಡ್ಕೊಡಿ ಅಂತಲೂ ಕೂಡ ಅವರು ಕೂಡ ಒಳ್ಳೆ ಇದನ್ನ ಸಪೋರ್ಟ್ ಅನ್ನು ಕೊಟ್ಟಿದ್ದಾರೆ. ಈ ವರ್ಷ ಹಾ ಎರಡು ಖಾತೆ ಮಾಡಿಸ್ಬೇಕು.
ಮೇಡಮ್, ಖಾತೆ ಆಗಬೇಕಿತ್ತು ಶಾಲೆಗೆ.
ಇವೆರಡೂ ಕೂಡ ನಮ್ಗೆ ಚಾಲೆಂಜಿಂಗ್ ಇರುವಂತಹದ್ದು. ಹಿಂಭಾಗದ ಒಂದು ಕಾಂಪೌಂಡ್ ಒಂದು ಅಪೂರ್ಣ ಆಗಿದೆ, ಕಾಂಪೌಂಡ್ ಆಗ್ಬೇಕು. ಇನ್ನೊಂದು ನಮ್ಮ ಶಾಲೆಗೆ ಹೆಸರಿಗೆ ಖಾತೆ ಆಗ್ಬೇಕು.
ಖಾತೆ.
ಈಗಾಗಲೇ ಖಾತೆಯ ಒಂದು ನಡೀತಾ ಇರೋದ್ರಿಂದ ತಮ್ಮ ಒಂದು ವ್ಯಾಪ್ತಿ ಒಳಗಡೆ ಅದೆರಡೂ ಕೆಲಸಗಳನ್ನ ತಾವು ಮಾಡ್ಕೊಡ್ಬೇಕು ಅಂತೇಳಿ ಇಲಾಖೆ ಕಡೆಯಿಂದ ಮನವಿ ಮಾಡ್ಕೊಳ್ತೇನೆ ಮೇಡಮ್ ಅವ್ರನ್ನ. ಹಾಗಾಗಿ ಜೊತೆಗೆ ನಮ್ಮ ಸುಶೀಲ ಶಾಂತರಾಜು ಶಾಂತರಾಜು ಸರ್ ಎಲ್ಲರೂ ಈ ವ್ಯಾಪ್ತಿನಲ್ಲೇ ಇರೋದ್ರಿಂದ ನನಗೆ ಖುಷಿ. ಸ್ವಾಮಿ ನಂಜಪ್ಪ ಅವರು ಇವರೆಲ್ಲರೂ ಕೂಡ ಒಂದಷ್ಟು ಮೇಡಮ್ಗೆ ರೇಖಾ ರಮೇಶ್ ಮೇಡಮ್ಗೆ ಒತ್ತಾಯ ತಂದು ನೀವು ಮಾಡಿಸ್ಲೇಬೇಕು ಸರ್.
ಸುರೇಶ್ ಸರ್, ಸುರೇಶ್ ಈ ವಾರ್ಡ್ ಅವರೇ.
ಈ ವರ್ಷ ಒಂದು ಕಾಂಪೌಂಡ್ ಆಗ್ಬೇಕು, ಎರಡನೇದು ಖಾತೆ ಆಗ್ಬೇಕು, ಇವೆರಡು ಇರುವಂತಹದ್ದು. ಇನ್ನು ರಿಪೇರಿ ವರ್ಕ್ ಏನಿದೆ ಅದು ನಾನು ಇಲಾಖೆ ಕಡೆಯಿಂದ ಪಟ್ಟಿ ಮಾಡಿಕೊಟ್ಟಿದ್ದೀನಿ, ಅದು ಮಂಜೂರಾಗುತ್ತೆ. ಅದು ಇಲಾಖೆ ಕಡೆಯಿಂದ ದುರಸ್ತಿ ವ್ಯವಸ್ಥೆಗಳಿಗೆ ನಾವು ಮಾಡ್ಕೊಳ್ತೀವಿ. ಈಗಾಗಲೇ ಶೌಚಾಲಯ ಆಗಿದೆ, ಶೌಚಾಲಯ ಸಫಿಶಿಯೆಂಟ್ ಆಗಿದೆ ಈಗ ಮಕ್ಕಳಿಗೆ ಆಗ್ತಾ ಇರ್ತಾರೆ.
ಹಾಂ, ಹೌದು.
ಸಾಕಷ್ಟು ದಾನಿಗಳು ಮಕ್ಕಳಿಗಾಗಿ ತುಂಬಾ ಸಪೋರ್ಟ್, ಅವರು ಕೂಡ ಇಂಗ್ಲಿಷ್ ಅಲ್ಲಿ ತರೋ ಇದ್ದಾರೆ, ಹಾಗಾಗಿ ತೊಂದರೆ ಇಲ್ಲ.
ಹೌದು.
ಇಂಗ್ಲಿಷ್ ಪುಸ್ತಕಗಳನ್ನ ತಗೊಂಡು ಅದ್ರ ಮುಖಾಂತರನೇ ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಂತ ವ್ಯವಸ್ಥೆಯನ್ನ ತಾವು ಪ್ರಾರಂಭಿಸ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ, ಮತ್ತೆ ನಿಮ್ಗೆ ಏನ್ ಸಪೋರ್ಟ್ ಬೇಕು, ಅಕ್ಕಪಕ್ಕದಲ್ಲಿ ಇಂಗ್ಲಿಷ್ ಮೀಡಿಯಂ ಈಗಾಗಲೇ ಪ್ರಾರಂಭ ಆಗಿರುವಂತಹದ್ದು ಮುಡಿಗುಂಡದಲ್ಲಿದೆ, ಅಲ್ಲಿಗೊಮ್ಮೆ ಭೇಟಿ ಕೊಡಿ. ಅಲ್ಲಿ ಅವರು ಯಾವ ರೀತಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಒಂದು ನೋಡ್ಕೊಂಡು ಬಂದು ನೀವು ಕೂಡ ಆ ಶಾಲೆಗಳ
ಶಾಲೆಗೆ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ. ಯಾಕೆ ಅಂದರೆ ಇಷ್ಟು ಕೊಳ್ಳೇಗಾಲದಲ್ಲಿ ಇಷ್ಟು ಶಾಲೆಯಲ್ಲಿ ಇಲ್ಲೇ ಹೆಚ್ಚು ಮಕ್ಕಳಿರೋದ್ರಿಂದ ನಿಮಗೆ ಬೈವಿಲಿಂಗ್ ಬೈಲಿಂಗ್ವೆಲ್ ಶಾಲೆ ಅಂತ ನಿಮಗೆ ಬಂದಿದೆ.
ಬೈಲಿ
ಸೊ ಮೊದಲಿಗೆ ನಿಮಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ನಮ್ಮ ಭೀಮ್ನಗರದಲ್ಲಿ, ಇವರು ಭೀಮ್ನಗರದವ್ರಿಗೆ ಗೊತ್ತು, ಅಲ್ಲಿ ಸ್ಟ್ರೆಂತ್ ಒಂದು ಐದು ಆರೋ ಇದೆ ಅಷ್ಟೇ. ಬಟ್ ಇಲ್ಲಿ ಏಯ್ಟಿ ಮೆಂಬರ್ಸ್ ಇದ್ದಾರೆ ಅಂತ ಹೇಳಿ ತುಂಬ ಖುಷಿ ಆಯಿತು. ಸೊ ಅದಕ್ಕೆ ನಿಮಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾ ಇದ್ದೀನಿ. ಆಮೇಲೆ ಮೇಡಮ್ ಹೇಳಿದ್ರು ಪೇರೆಂಟ್ಸ್ದು ಆಸೆ ಆಸೆ ಅಂತ. ಮೇಡಮ್, ಪೇರೆಂಟ್ಸ್ದು ಆಸೆ ಅಲ್ಲ madam, because English necessary madam. ಈಗ ಎಲ್ಲೇ ಹೋದ್ರು ಇಂಗ್ಲೀಷ್ ತುಂಬ ನೆಸಸರಿ. ಸೊ ಮಗ ಯಾವುದೇ ಪೇರೆಂಟ್ಸ್ ಆಗಲಿ, ನಾನು ಒಂದು ಪೇರೆಂಟ್ ಆಗಿರೋದ್ರಿಂದ ನಾಳೆ ಮುಂದಿನ ಫ್ಯೂಚರ್ಸ್ಗೆ ಒಂದು ಫಾರಿನ್ಗೆ ಹೋದ್ರು, ಒಂದು ಅದರ್ ಕಂಟ್ರಿಗೆ ಹೋದ್ರು ಇಂಗ್ಲೀಷ್ ತುಂಬ ನೆಸಸರಿ ಇದೆ. ಸೊ ಇಂಗ್ಲೀಷು ನಮ್ಮ ನಾಲ್ಗೆಯಲ್ಲಿ ಇರಬೇಕಷ್ಟೇ, ಮನಸ್ಸಲ್ಲಿ ಯಾವಾಗಲೂ ಕನ್ನಡ ಇರಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ಕರ್ನಾಟಕದಲ್ಲಿ ಇರೋದ್ರಿಂದ ನಮಗೆ ಕನ್ನಡಲ್ಲಿ ಹೆಚ್ಚು ಆ, ಒತ್ತಡ ಕೊಡ್ತೀವಿ. ಬಟ್ ಇಂಗ್ಲೀಷ್ ಮಸ್ಟ್ ಮಸ್ಟ್. ಅದೇ ಅದ್ರಿದ್ರೇನೆ ನಾವು ಎಲ್ಲೇ ಹೋದ್ರೂ ನಾವು ನಿಭಾಯಿಸೋಕ್ಕಾಗೋದು, ಒಂದು ಬೇರೆ ದೇಶ ಎಲ್ಲೇ ಹೋದ್ರೂ. ಸೊ ಇಂಗ್ಲೀಷ್ ನಮ್ಮ ಸರ್ಕಾರ ಈ ಈ ಯೋಜನೆ ತಂದು ಈ ಮಕ್ಕಳಿಗೆಲ್ಲ ಫ್ರೀಯಾಗಿ ಇದು ಮಾಡ್ತಾ ಇರೋದ್ರಿಂದ ಎಲ್ಲ ಖುಷಿ ಆಗುತ್ತೆ. ಬರೋ ವರ್ಷ ಇನ್ನೂ ಹೆಚ್ಚು ಮಕ್ಕಳು ಸೇರ್ಕೊಳ್ಳಿ ಅಂತ ಆಶಿಸ್ತಾ, ಎಲ್ಲ ಮಕ್ಕಳದು ತಾರೆ ಥರ ಅವ್ರು ಬ್ರೈಟಾಗಿ ಫ್ಯೂಚರ್ ಮಿಣುಗ್ಲಿ ಅಂತ ಹೇಳಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.